ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಕೆಲವೊಬ್ಬರು ಹೇಗೆ ಪ್ರೀತಿ ಮಾಡುತ್ತಾರೆ ಅಂದರೆ ಅವ್ರ ಮೂಡನ್ ಬಟ್ಟಿ, ಅಂದರೆ ಅವ್ರ ಮನಸ್ಸು ಬಂದಂಗೆ ಪ್ರೀತಿ ಮಾಡುತ್ತಾರೆ, ಮನಸ್ಸು ಬಂದಂಗೆ ಮಾತಾಡುತ್ತಾರೆ. ಯಾವಾಗ ಅವ್ರ ಮೇಲೆ ಅವ್ರಿಗೆ ಮಾತಾಡಬೇಕು, ಅವ್ರಿಗೆ ಪ್ರೀತಿ ಮಾಡಬೇಕು ಅಂತ ಅನಿಸುತ್ತೋ ಆವಾಗಲೇ ಮಾತಾಡುತ್ತಾರೆ. ಯಾವಾಗ ಅವ್ರಿಗೆ ಬೇಜಾರಿದ್ದ ಟೈಮ್ನಲ್ಲಿ, ಯಾವಾಗ ಮಾತು ಆಡೋ ಟೈಮ್ ಮನಸ್ಸು ಬರಲ್ಲ, ಆವಾಗ ಇವ್ರನ್ನ ಕೋಪ ಮಾಡ್ಕೋತಾರೆ. ಸೊ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ನಾಯಿಗೆ ನೀವು ಯಾವುದಾದ್ರೂ ಒಂದು ಚಿಕ್ಕ ನಾಯಿಗೆ ಸಾಕಿದಾಗ ಅದಕ್ಕೂ ಸ್ವಲ್ಪ ದಿನ ಹಾಲು ಹಾಕಿ, ಸ್ವಲ್ಪ ಊಟ ಮಾಡಿಸಿ, ಸ್ವಲ್ಪ ಬಹಳ ಪ್ರೀತಿಯನ್ನು ತೋರಿಸಿದ ಮೇಲೆ ಅದು ಸ್ವಲ್ಪ ದಿನ ಆಗಿದ ಮೇಲೆ ಅದು ನಿಮ್ಮ ಮೇಲೆ ಬಹಳ ಪ್ರೀತಿ ಆಗಿಬಿಡುತ್ತೆ. ಸೊ ನೀವು ಅದಕ್ಕೆ ಹೊಡೆದ್ರು ಮಾಡಿದ್ರು ಕೂಡ ಅದು ನಿಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ. ಏಕೆಂದರೆ ನೀವು ಅದಕ್ಕೆ ಬಹಳ ಚೆನ್ನಾಗಿ ನೋಡ್ಕೊಂಡಿರಿ, ತುಂಬ ಪ್ರೀತಿ ಮಾಡಿದ್ದೀರಿ ಅದಕ್ಕೆ. ಸೊ ಆ ವಿಶ್ವಾಸ ಕೊಟ್ಟು ನೀವು ಏನೇ ಮಾಡಲಿ, ಹೊಡೆದ್ರ ಮಾಡಿದ್ರ ಬೈದ್ರು ಕೂಡ ಅದು ನಿಮ್ಗೆ ಬಿಟ್ಟು ಹೋಗೋದೇ ಇಲ್ಲ. ಏಕೆಂದರೆ ಅದು ನಿಮ್ಗೆ ವಿಶ್ವಾಸ ಕೊಟ್ಟಿದೆ. ನೀವು ತೋರಿಸಿರೋ ಪ್ರೀತಿ, ಆ ವಿಶ್ವಾಸ ಅದೆಲ್ಲ ಇಟ್ಕೊಂಡು ಅದೇ ರೀತಿ ಅದನ್ನು ರಿಟರ್ನ್ ಕೊಡ್ತಾ ಇದೆ. ಅದಕ್ಕೆ ನೀವು ಏನು ಅಂದರೂ ಕೂಡ ಅದು ಮರಿತಾ ಇಲ್ಲ, ನಿಮ್ಮನ್ನು ಬಿಟ್ಟು ಹೋಗುತ್ತಾನೆ ಇಲ್ಲ. ಸೊ ನಾಯಿ ಕೊಟ್ಟತ್ತು ವಿಶ್ವಾಸ ಮನುಷ್ಯರು ಯಾಕೆ ಕೊಡ್ತಾ ಇಲ್ಲ? ಕೊಡ್ತಿರಬಹುದು, ಕೆಲವೊಬ್ಬರು ಕೊಡ್ತಾನೆ ಇಲ್ಲ. ಸೊ ಒಬ್ಬ ವ್ಯಕ್ತಿಗೆ ಪ್ರೀತಿ ಕೊಟ್ಟಿದ ಮೇಲೆ ಸ್ವಲ್ಪ ದಿನ ರಿಲೇಷನ್ ಹಂಚಿಕೊಂಡಿದ ಮೇಲೆ ಅವರು ಯಾವಾಗ ಮಾತಾಡಬೇಕು, ಅವ್ರ ಜೊತೆ ಯಾವಾಗ ರಿಲೇಷನ್ ಬೆಳೆಸ್ಕೋಬೇಕು ಆವಾಗಲೇ ಬೆಳೆಸ್ಕೋತಾರೆ. ಕೇವಲ ಅವ್ರ ಮನಸ್ಸಿನಿಂದ ಡಿಪೆಂಡ್. ಅಪೋಸಿಟ್ ವ್ಯಕ್ತಿ ಯಾವ ಥರ ಫೀಲ್ ಆಗ್ತಾ ಇದ್ದಾರೆ, ಯಾವ ಥರ ಬೇಜಾರಾಗ್ತಾ ಇದ್ದಾರೆ ಅಂತ ಗೊತ್ತೇ ಇಲ್ಲ. ರೀಸೆಂಟ್ ಒಂದು ಮೂವಿ ನೋಡಿದಾಗ, ನಾನು ಒಂದು ಚಿಕ್ಕವನಿದ್ದಾಗ ಒಂದು ಆರೆಂಜ್ ಮೂವಿ ಅದು ನೋಡಿದಾಗ ನಮ್ಗೆ ಅರ್ಥನೇ ಆಗಿರ್ಲಿಕ್ಕಿಲ್ಲ. ಇವಾಗ ರೀಸೆಂಟ್ ನೋಡಿದ್ರೆ ಆರೆಂಜ್ ಮೂವಿ ತೆಲುಗುದಾಗ ಬರುತ್ತೆ. ಸೊ ಅದು ನೋಡಿದರೆ ತುಂಬ ಕ್ಲಿಯರಾಗಿ ಹೇಳ್ಬರುತ್ತಾನೆ. ಏನಂತಂದರೆ, ಹೀರೋನೇ ಹೇಳ್ತಾಳೆ, ಹೀರೋಣಿ ಹೀರೋಗ ಪ್ರಪೋಸ್ ಮಾಡಿದಾಗ ನನಗೆ ಲೈಫ್ ಲಾಂಗ್ ಪ್ರೀತಿ ಬೇಕು ನಿನ್ನಿಂದ, ಇದೇ ಥರ ನನಗೆ ಖುಷಿ ಸಿಗಬೇಕು ಅಂತ ಹೀರೋಣಿ ಹೀರೋಗೆ ಹೇಳ್ತಾಳೆ. ಇದೇ ರೀತಿ ನನಗೆ ಪ್ರೀತಿ ಬೇಕು, ಇದೇ ರೀತಿ ನನಗೆ ಯಾವಾಗಲೂ ಪ್ರೀತಿ ಮಾಡಬೇಕು, ಲೈಫ್ ಲಾಂಗ್ ನನಗೆ ಪ್ರೀತಿನೇ ಬೇಕು ಅಂತ ಪ್ರಪೋಸ್ ಮಾಡ್ತಾಳೆ ಹೀರೋಗೆ. ಆವಾಗ ಹೀರೋ ಹೇಳ್ತಾನೆ, ಲೈಫ್ ಲಾಂಗ್ ಪ್ರೀತಿ ನನ್ನಿಂದ ಆಗೋದೇ ಇಲ್ಲ, ನನ್ನಿಂದ ಆಗಲ್ಲ. ಆತ ಆ ಪ್ರೀತಿಯಲ್ಲಿ ಅವನು ಆಲ್ರೆಡಿ ಪ್ರತಿಯೊಂದು ವಿಷಯ, ಪ್ರತಿಯೊಂದು ಮಾತು ನಿಜ ಹೇಳ್ತಾನೆ. ಆವಾಗ ನನ್ನಿಂದ ಲೈಫ್ ಲಾಂಗ್ ನನ್ನಿಂದ ಆಗೋದಿಲ್ಲ, ನನಗೆ ಲವ್ ಮಾಡೋಕ್ಕೆ ಆಗೋದಿಲ್ಲ ಅಂದಾಗ ಹೀರೋಣಿ ಅಲ್ಲಿಂದ ಹೊರಟೋಗ್ತಾಳೆ. ಸೊ ಅಲ್ಲಿಗೆ ಬ್ರೇಕಪ್ ಆಗಿಬಿಡುತ್ತೆ. ಅದರಲ್ಲಿ ಮತ್ತೆ ಹೀರೋ ಮತ್ತೆ ಮತ್ತೆ ಹಿಂದೆ ಬೀಳ್ತಾನೆ. ಸೊ ಹೀರೋಣಿ ಕೇಳ್ತಾಳೆ, ಒಂದು ಟ್ರಿಪ್ನಲ್ಲಿ ಅವ್ರು ಟ್ರಿಪ್ಪಿಗೆ ಹೋದಾಗ ಒಂದು ಹೀರೋಣಿ ಫ್ರೆಂಡ್ಸ್ ಅವರೆಲ್ಲ ಹೋಗಿದ್ದಾಗ ನೈಟ್ನಲ್ಲಿ, ಆವಾಗ ಹೀರೋಣಿ ಫ್ರೆಂಡ್ ಕೇಳ್ತಾಳೆ, ನೀನು ಲೈಫ್ ಲಾಂಗ್ ಯಾಕೆ ಪ್ರೀತಿ ಮಾಡೋದಿಲ್ಲ ಅಂತ ಕ್ವಶನ್ ಹಾಕಿದಾಗ ಹೀರೋ ಅದಕ್ಕೆ ರೀಸನ್ ಬೇಕೇ ಬೇಕು ಅಂತ ಕೇಳ್ತಾರೆ ಎಲ್ಲರೂ, ಹೀರೋಣಿ ಫ್ರೆಂಡ್ಸ್ ಎಲ್ಲರೂ. ಅವಾಗ ಹೀರೋ ಎಕ್ಸಾಂಪಲ್ ಕೊಡೋಕ್ಕೆ ಆಗಲ್ದಾಗ ನಾನು ನಿನಗೆ ಹೇಗೆ ತಿಳಿಸಿದೆ ಅಂತ ಅಂದ್ಕೊಂಡು ಸೊ ಡೈರೆಕ್ಟಾಗಿ ಅದೇ ನಿಮ್ಗೆ ತೋರಿಸ್ತೀನಿ ಅಂದ.
ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದಾಗ ನೈಟ್ನಲ್ಲಿ ಕಾರ್ ಹೆಡ್ಲೈಟ್ ತೆಗೆದು 100 ಸ್ಪೀಡ್ ಹೋಗಿರುತ್ತಾನೆ. ಆವಾಗ ಈ ಸ್ಪೀಡ್ ಹೊಡೆಯೋದ ಟೈಮಲ್ಲಿ ಆ ಕಾರಿನಲ್ಲಿ ಇದ್ದವರ ಹೀರೋಣಿ ಫ್ರೆಂಡ್ಸ್ ಎಲ್ಲರೂ ತುಂಬ ಚೀರಾಡುತ್ತಾರೆ, ಭಯ ಪಡ್ಕೋತಾರೆ. ಆವಾಗ ತುಂಬ ಸೇಫಾಗಿ ಅವ್ರ ಮನೆಯಲ್ಲಿ ಬಿಡುತ್ತಾನೆ ಕಾರ್ನ, ಅವ್ರ ಮನೆಯಲ್ಲಿ ಸೇಫಾಗಿ ಅವ್ರನ್ನ ಸೇಫಾಗಿ ತಂದಿರುತ್ತಾನೆ. ಆವಾಗ ಅವ್ರಿಗೆಲ್ಲ ಒಂದು ಮಾತು ಹೇಳ್ತಾನೆ, ಸೊ ಲೈಫ್ ಲಾಂಗ್ ಪ್ರೀತಿ ಕೇಳಿದಿರಲ್ಲ, ಇವಾಗ ನಾನು ಬಂದಿರೋದು ಇಷ್ಟು ಸ್ಪೀಡ್ ಯಾಕೆ ಹೋಗ್ತಾ ಇದೆ ಅಂತ ಹೀರೋನೇ ಅವರಿಗೆ ಕೇಳಿದಾಗ ಹೀರೋ ಹೇಳ್ತಾನೆ, ಇವಾಗ ನಾನು ಬಂದಿದ್ದೀನಲ್ಲ, ಇದು ನನ್ನ ಕಾರಿನ ಮೇಲೆ ನಂಬಿಕೆ. ನೀವು ಲೈಫ್ ಲಾಂಗ್ ಪ್ರೀತಿ ಕೇಳ್ತಾ ಇರುತ್ತೀರಲ್ಲ, ಸೊ ನನ್ನ ಹೆಡ್ಲೈಟ್, ನನ್ನ ಗಾಡಿ ಹೆಡ್ಲೈಟ್ ಎಲ್ಲಿವರೆಗೆ ಬೀಳುತ್ತೋ ಅಲ್ಲಿವರೆಗೆ ನನಗೆ ಆ ರೋಡ್ ಕಾಣುತ್ತೆ. ಸೊ ನಾ ನಿನ್ನ ಮೇಲೆ ಪ್ರೀತಿ ಕೂಡ ನಾನು ಗ್ಯಾರಂಟಿ ಕೊಡೋದಿಲ್ಲ. ನಾನು ನಿನ್ನ ಮೇಲೆ ಎಷ್ಟುವರೆಗೂ ಪ್ರೀತಿ ಬರುತ್ತೋ ಅಲ್ಲಿವರೆಗೂ ಪ್ರೀತಿ ಮಾಡುತ್ತೇನೆ, ಆಮೇಲೆ ನನಗೆ ಗೊತ್ತಿಲ್ಲ. ಅದಕ್ಕೆ ನಾನು ಲೈಫ್ ಲಾಂಗ್ ಪ್ರೀತಿ ಕೊಡೋಕೆ ಆಗಲ್ಲ ಅಂತ ಹೇಳ್ತಿದ್ದೀನಿ. ಸೊ ನಿಮ್ಗೆ ಲೈಫ್ ಲಾಂಗ್ ಪ್ರೀತಿ ಬೇಕಂತಂದರೆ ಆಪೋಸಿಟ್ ವ್ಯಕ್ತಿ ಲೈಟ್ನ ನೋಡಿ ನಾವು ಫ್ಲ್ಯಾಟ್ ಆಗಬೇಕಾಗುತ್ತೆ. ಸೊ ನಿಮ್ಗೆ ಲೈಫ್ ಲಾಂಗ್ ಇವಾಗ ನನಗೆ ಹೆಡ್ ಲೈಟ್, ನನ್ನ ಕಾರಿನ ಹೆಡ್ಲೈಟ್ ಎಲ್ಲಿವರೆಗೂ ಬೀಳುತ್ತೋ ಅಲ್ಲಿವರೆಗೆ ನನಗೆ ಕಾಣುತ್ತೆ. ಸೊ ಅದೇ ರೀತಿ ನನ್ನ ಪ್ರೀತಿ ಎಲ್ಲಿವರೆಗೂ ನಿನಗೆ ನಿನ್ನ ಮೇಲೆ ಇರುತ್ತೋ ಅಲ್ಲಿವರೆಗೆ ನಾನು ಕೊಡೋಕ್ಕೆ ಸಾಧ್ಯ. ನಿನಗೆ ಲೈಫ್ ಲಾಂಗ್ ಬೇಕಂದರೆ ಆಚ ಕಡೆ ವ್ಯಕ್ತಿ, ಅಪೋಸಿಟ್ ವ್ಯಕ್ತಿ ಕಾರುಗಳ ಲೈಟ್ ಎಲ್ಲಿವರೆಗೂ ಬೀಳುತ್ತೋ ಅಲ್ಲಿವರೆಗೆ ನಂಬಿಕೆ. ಅರ್ಥ ಆಯ್ತಾ? ಸೊ ಯಾವುದೇ ಆಗಲಿ ಅಪೋಸಿಟ್ ವ್ಯಕ್ತಿ ಎಲ್ಲಿವರೆಗೂ ಲೈಫ್ ಲಾಂಗ್ ಪ್ರೀತಿ ಮಾಡುತ್ತಾರೋ ನಾವು ಅದೇ ರೀತಿ ಮಾಡುತ್ತೇವೆ. ಅರ್ಥ ಆಗಿಲ್ಲ ಅನ್ಕೋತೀನಿ. ಫಾರ್ ಎಕ್ಸಾಂಪಲ್ ಸಿಂಪಲಾಗಿ ಹೇಳ್ತೀನಿ. ಇವಾಗ ನೀವು ಕಾರ್ ಡ್ರೈವಿಂಗ್ ಮಾಡ್ತೀರಿ. ಕಾರ್ ಡ್ರೈವಿಂಗ್ ಮಾಡಿದಾಗ ಹೆಡ್ಲೈಟ್ ಬೀಳುತ್ತದೆ. ಹೆಡ್ಲೈಟು ಎಲ್ಲಿವರೆಗೂ ಬೀಳುತ್ತೆ ನಿಮಗೆ ಅಲ್ಲಿವರೆಗೆ ಕಾಣುತ್ತೆ. ಅಲ್ಲಿವರೆಗೆ ಅದು ಅಲ್ಲಿವರೆಗೆ ಕಾಣುತ್ತಲ್ವ, ಆವಾಗ ನಿಮಗೆ ಎಲ್ಲಿವರೆಗೂ ಪ್ರೀತಿ, ನೀವು ಅವರು ಎಲ್ಲಿವರೆಗೂ ನಿಮಗೆ ಅವ್ರ ಮೇಲೆ ಪ್ರೀತಿ ಇರುತ್ತೋ ಅಲ್ಲಿವರೆಗೆ ನಾನು ಕೊಡೋಕ್ಕೆ ಸಾಧ್ಯ. ನಿಮ್ಗೆ ಲೈಫ್ ಲಾಂಗ್ ಕೊಡೋಕ್ಕೆ ನನ್ನ ಆಗೋದಿಲ್ಲ. ಯಾಕೆಂದರೆ ಮುಂದೆ ನಾನು ಕಾಣಿಸೋದೇ ಇಲ್ಲ. ಒಂದು ವೇಳೆ ಕಾಣಿಸೋರು ಕೂಡ ನನ್ನ ಗಾಡಿ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಓಡಿಸ್ತೀನಿ. ಅದೇ ರೀತಿ ನೀವು ಯಾವಾಗ ಆ ಕಡೆಯಿಂದ ಬಂದು ಗಾಡಿಗಳನ್ನ ಲೈಟ್ನ ನಡೆಸ್ತಿರಲ್ಲ, ಆವಾಗ ನಿಮಗೆ ಡಿಪೆಂಡ್ ಅದ್ರ ಅವ್ರ ಮೇಲೆ, ಅವ್ರ ಲೈಟ್ ಮೇಲೆ ಡಿಪೆಂಡ್ ಆಗ್ತಿರಲ್ಲ. ಅವಾಗ ಇನ್ನೊಬ್ಬ ವ್ಯಕ್ತಿಗೆ ನೀವು ಯಾವಾಗ ಲೈಫ್ ಲಾಂಗ್ ನಿಮ್ಗೆ ಪ್ರೀತಿ ಮಾಡ್ತಾರೋ ಅವಾಗ ನೀನು ಮಾಡಲೇಬೇಕಾಗುತ್ತದೆ. ಸೊ ಒಂದು ರಿಲೇಷನ್ಶಿಪ್ನಲ್ಲಿ ಯಾವತ್ತೂ ಕೂಡ ಒಂದೇ ರೀತಿ ಇರೋದೇ ಇಲ್ಲ, ಲೈಫ್ ಲಾಂಗ್ ಪ್ರೀತಿ ಇರೋದಿಲ್ಲ, ಜಸ್ಟ್ ಅಡ್ಜಸ್ಟ್ಮೆಂಟ್ ಅಷ್ಟೇ ಇರುತ್ತೆ. ನೋಡಿ, ನೀವು ಬೇಕಾಗಿದ್ರೆ ಮ್ಯಾರೇಜ್ ಆಗಿದ್ದವ್ರನ್ನ ಕೇಳಿ ನೋಡಿ, ಲೈಫ್ ಲಾಂಗ್ ಪ್ರೀತಿ ಇರುತ್ತೆ ಅಂತಂದರೆ ಕೆಲವೊಬ್ರಿಗೆ ಇರುತ್ತೆ, ಕೆಲವೊಬ್ರಿಗೆ ಇರೋದಿಲ್ಲ. ಬಟ್ ಇದೇ ಪೊಸಿಷನ್ ಇದೇ ರೀತಿ ಪ್ರೀತಿ ಸಿಗಬೇಕಂದ್ರೆ ಸಾಧ್ಯನೇ ಇಲ್ಲ. ಆ ಮೂವಿನಲ್ಲಿ ಭಾಳ ಸ್ಪಷ್ಟವಾಗಿ ತಿಳಿದಿದೆ, ನಿಮ್ಮ ರಿಲೇಷನ್ಶಿಪ್ನಲ್ಲಿ ಪ್ರತಿ ಒಂದು ನಿಜನೇ ಹೇಳ್ಬೇಕಾಗುತ್ತೆ ಆಗುತ್ತಾ? ಆ ಮೂವಿನಲ್ಲಿ ಏನಿದೆ ಅಂತಂದರೆ, ರಿಲೇಷನ್ಶಿಪ್ನಲ್ಲಿ ನಿಮ್ಮ ಲವ್ ತುಂಬ ಜನ ಇರಬೇಕಾ, ತುಂಬ ಡೇಸ್ ಇರಬೇಕಾಗಿದ್ರೆ ಕೆಲವು ಸುಳ್ಳುಗಳೇ ಹೇಳ್ಬೇಕು. ಬಟ್ ಹೀರೋ ಮಾತ್ರ ನನ್ನಿಂದ ಆಗೋದೇ ಒಂದು ಮಾತು ಸುಳ್ಳಾಡಲ್ದಂಗೆ ರಿಲೇಷನ್ಶಿಪ್ ಇರುತ್ತಾ ಅಂತಂದರೆ ಸಾಧ್ಯ ಇಲ್ಲ ಮಾತುಗಳು. ನೀವು ತುಂಬ ನಿಮ್ಮ ಲವ್, ನೀವು ಲವ್ ಮಾಡ್ತಿದ್ದಾಗ ನೋಡಿ ನೀವು ಎಷ್ಟು ಸುಳ್ಳಾಡಿದ್ದೀರ, ನೀವು ಎಷ್ಟು ಇದು ಮಾಡಿದ್ದೀರ. ಸೊ ಪ್ರತಿಯೊಂದು ಮಾತು ನಿಜ ಹೇಳಿದ್ರೆ ಯಾವ ರಿಲೇಷನ್ಶಿಪ್ಪು ಇರೋದೇ ಇಲ್ಲ, ಯಾವ ಸಂಬಂಧ ಕೂಡ ಇರೋದಿಲ್ಲ. ಅದರಲ್ಲಿ ಅದೇ ಕೆಲವು ಸುಳ್ಳುಗಳಿರ್ತವೆ, ಕೆಲವು ಇವರು. ಒಂದು ಎಕ್ಸಾಂಪಲ್ ತಗೋರಿ, ನಿಮ್ಮನ್ನು ನೀವೇ ಸ್ಪಷ್ಟವಾಗಿ ಕ್ವಶನ್ ಹಾಕಿಕೊಂಡಾಗ, ನೀವು ಒಂದು ರಿಲೇಷನ್ಶಿಪ್ ಮೇಂಟೈನ್ ಮಾಡ್ತಿದ್ದಾಗ ನೀವು ಎಷ್ಟು ಸುಳ್ಳು ಆಡಿರಬಹುದು, ನೀವು ಎಷ್ಟು ಲಾಯಲ್ ಆಗಿದ್ದಿರಬಹುದು, ಒಂದು ಸಾರಿ ವಿಚಾರ ಮಾಡಿ ನೋಡಿ. ಸುಳ್ಳು ಆಡಲ್ದಂಗೆ ಯಾವುದೂ ಇರೋದಿಲ್ಲ ಒಂದು ಸಂಬಂಧದಲ್ಲಿ. ಹಾಗೆ ಸ್ವಲ್ಪ ಸ್ವಲ್ಪ ವರ್ಷ ಏನಾದರೂ ತಪ್ಪು ಮಾಡಲೇ ಮಾಡಿರುತ್ತೆ, ಇವೆಲ್ಲ ಆಗುತ್ತವೆ. ಎಲ್ಲದಕ್ಕೂ ಒಂದು ಅಡ್ಜಸ್ಟ್ಮೆಂಟ್. ಈ ಅಡ್ಜಸ್ಟ್ಮೆಂಟ್ ಪ್ರೀತಿ ಇಲ್ಲಾಂದ್ರೂ ಕೂಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಜೀವನ ನಡಿಬೇಕಾಗುತ್ತದೆ. ಇದೇ ಪ್ರೀತಿ. ಲೈಫ್ ಲಾಂಗ್ ಪ್ರೀತಿ ಒಂದೇ ರೀತಿ ಸಾಧ್ಯನೇ ಇರುವುದಿಲ್ಲ. ಇದೇ ನೆನಪಿಟ್ಟುಕೊಳ್ಳಿ. ಒಂದು ಕಾಮಿಡಿನ ಒಂದು ಸಾರಿ ನೀವು ಹಾಕಿದ ಮೇಲೆ ಅದು ಸ್ಟಾರ್ಟಿಂಗ್ನಲ್ಲಿ ಎಲ್ಲರೂ ನಗ್ತಾರೆ. ಅದೇ ಕಾಮಿಡಿನ ಮತ್ತೆ ಒಂದು 2-3 ಸಾರಿ ಹಾಕಿದಾಗ ನಗುನೇ ಬರೋದಿಲ್ಲ. ಯಾಕೆಂದರೆ ಅದು ಹಾಗೆ. ಸೊ ಯಾವುದೇ ಆಗಲಿ ಒಂದು ಸಾರಿ ಚೆನ್ನಾಗಿ ಕಾಣುತ್ತೆ, ಸ್ಟಾರ್ಟಿಂಗ್ನಲ್ಲಿ ನೋಡಿದಾಗ ತುಂಬ ಪ್ರೀತಿ ಆಗಿಬಿಡುತ್ತೆ, ಅದು ಎದ್ಲೇ ಕಾಮನೇ ಗೊತ್ತು. ಬಟ್ ಲೈಫ್ ಲಾಂಗ್ ಪ್ರೀತಿ ಸಿಗಬೇಕಂತಂದ್ರೆ ಬಹಳ ಕಷ್ಟ, ಅದು ಇರೋದೇ ಇಲ್ಲ. ಇದ್ರೂ ಕೂಡ ನಾವು ಏನಂದರೆ ಅಡ್ಜಸ್ಟ್ಮೆಂಟ್ ಬಲವಂತವಾಗಿ ಇರಬೇಕಾಗುತ್ತೆ. ಅರ್ಥ ಆಯ್ತಾ? ಬಹಳ ಒಂದು ಸಾರಿ ನೋಡಿ ಮೂವಿ ನೋಡಿ ಅರ್ಥವಾಗುತ್ತೆ. ಯಾವುದೇ ಒಂದು ಒಂದು ಲವ್ವಿನಲ್ಲಿ ಆಗಲಿ, ಒಂದು ಮ್ಯಾರೇಜ್ ಆಗಿದ ಮೇಲೆ ಆಗಲಿ, ಬಹಳ ತಪ್ಪುಗಳನ್ನು ಇರ್ತವೆ, ಬಹಳ ಸುಳ್ಳುಗಳನ್ನು ಇರ್ತವೆ. ಸುಳ್ಳು ಒಂದು ಮಾತು ನೀವು ಸುಳ್ಳು ಆಡಲ್ದಂಗೆ ಯಾರ ರಿಲೇಷನ್ಶಿಪ್ನು ಇಲ್ಲ. ಒಂದು ಸಾರಿ ನಿಮ್ಮನ್ನು ನೀವೇ ಕ್ವಶನ್ ಹಾಕಿ ನೋಡಿ ಗೊತ್ತಾಗುತ್ತೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ನೀವು ಪೂರ್ತಿವಾಗಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.